ನೋಡಿ ಸ್ನೇಹಿತರೆ, ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ ನಾನು. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನ್ರಿ. ರೊಟ್ಟಿ ಅರ್ಧ ಆಗಕ್ ಬಂದೈತ್ರಿ. ಇವತ್ತು ಸಂಡೇ ಅಲ್ರ, ಲೇಟ್ ಆಗೈತ್ ನೋಡ್ರಿ ಸ್ವಲ್ಪ ಹೇಳುದು. ಒಲಿ ಮ್ಯಾಗ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ರೊಟ್ಟಿ ನೋಡ್ರಿ ಎಷ್ಟು ಚಂದ ಆಗ್ಯಾವ. ಓ ಯಾಕ? ಹಾ ಬರ್ತೀನಂತ, ಆಗಕ್ ಬಂದೈತ್ ಬರ್ತೀನಂತ. ಹಾ ಹಾ ಬನ್ನಿ. ನಮ್ಮ ಅರುಣಾಗ ಹೊಟ್ಟೆ ಹಸ್ದೈತ್ರೆ, ಬಾ ಅಂತ ಹೇಳಾಕ ಕಳ್ಸ ನೋಡ್ರಿ. ಹುಡುಗರ ಕೈಯಾಗ ಒದರಾಕತ್ತಾರಂತ ನೋಡಿ. ನಿನ್ನೆ ರಾತ್ರಿ ಅಂದು ಜುಮ್ಕಾ ಮಾಡಿದ್ವಿ. ಚಪಾತಿ ಅದಾವ್ರಿ, ಇನ್ನ ಚಪಾತಿ ಅದಾವು, ಮತ್ತೆ ರೊಟ್ಟಿ ಮಾಡಾಕ್ತೀನಿ ನೋಡ್ರಿ. ಚಿನ್ನು ಊಟಕ್ಕೆ ಹಾಕೊಂಡಾನ್ರಿ. ಉಸ್ಲಿ ಪಲ್ಯ ಮಾಡಿದ್ದಾರೆ, ಈಗ ಮತ್ತೆ ಉಸ್ಲಿ ಪಲ್ಯ ಮಾಡೀನಿ. ಅಲ್ಲೇ ಗ್ಯಾಸಿನ ಮ್ಯಾಗ ಐತ್ರಿ ಅದು ಉಸ್ಲಿ ಪಲ್ಯ. ರೊಟ್ಟಿ ಉಸ್ಲಿ ಪಲ್ಯ ಹಚ್ಕೊಂತಿರ್ತಾನ ನೋಡ್ರಿ. ಇವತ್ತಿನ ರೊಟ್ಟಿನ ಹೆಂಗ್ ಹೋಗತಿ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಒಲಿ ಮ್ಯಾಗಿನ ರೊಟ್ಟಿ ಯಾರಿಗೆಲ್ಲ ಇಷ್ಟ ನೋಡ್ರಿ, ಎಷ್ಟು ಚಂದಾಗ ನೋಡ್ರಿ. ಉಬ್ತಾವ್ರಿ ಹಿಂಗ್ ಕಿಚ್ಚಿಗೆ ಹಿಂಗ್ ಕಿಚ್ಚಿಗೆ ಹಚ್ತೀವಂದ್ರ ರೀ ಉಬ್ಬಿ ಬರ್ತಾವ್ರಿ ಅವು. ಈ ತರ ಬಡಿದ್ ನೋಡ್ರಿ ರೊಟ್ಟಿ. ಜಿಗಿ ಹಾಕಿಲ್ಲ, ಏನೂ ಇಲ್ಲ ನೋಡ್ರಿ, ಬರೀ ಹಸಿ ನೀರಾಗ ಹಸಿ ನೀರಾಗ ಬಡಿಯಾಕತ್ತೀನ್ರಿ ರೊಟ್ಟಿ.
हम्म? मम्मी.
ಹಾ तेच घ्या अजून.
अरे सगळं तर आदन आलेलं आहे, त्याला ठेवायचं की काही.
हाय करा, हाय करा, बाय करा, नको हाय करा. मावशी नुसतं भाजी घेऊ नको मावशीला. नाही नाही नाही, आईला करत नाही, आईला दृष्टी होतय केलं म्हणजे.
आ आणि भाकरी करते ना तवा येतोय सांच्याला कवा तर.
सांच्याला यायचं.
तुम्हाला नाही हे तर काढायला येतंय येडी. मी क- काय काय मावशी हे टमाटा पॅशन पॅशन करायला लागलं. <laughs> किती आईने पाच मिनिट तर करावं लागते टाकायला. हं बघा कसं बघायला लागलंय. इथं एक पोरगी आहे, चकुल्याला देऊ का मी लग्न करून? इथंच ठेवतंय, इथंच आहे.
कुठं आहे? कुणाचं आहे?
आ आमचंच आहे. <laughs>
गडी ठेवावं लागेल.
हा हा
गौडच्या खे- शेतामध्ये इथं ठेवल्यावर काय काम आहे छकुलीला?
इथं लय आहे काम.
हा ते- हो ना मग गौडच्या इथं ठेवायचं.
हा हा घेऊन जाते तुला, घेऊन जाते.
ನೋಡಿ ಸ್ನೇಹಿತರೆ, ರೊಟ್ಟಿ ಮಾಡಿ ಅಲ್ಲಿ ಗ್ಯಾಂಗ್ರು ಒದರಿಯವರು ಮೌಶಿಗಳು ಒದ್ರಾನ ಹೋಗಿದ್ದಾರೆ ಇವತ್ತ ರವಿವಾರ್ಲೆ. ಏನಮ್ಮ ಭೇಟಿನೇ ಇಲ್ಲ ಒಟ್ಟ ಅಂತೇಳಿ ಅವ್ರ ಭಾಷೆದಾಗ ಒದ್ರಾಕತ್ತಿದ್ರೆ ಹೋಗಿದ್ದೆ ನೋಡ್ರಿ. ಅಲ್ಲೇ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ನೋಡ್ರಿ. ಅಲ್ಲಿದ ವಾಯ್ಸ್ ಇಟ್ಟಿನ್ರಿ. ವಿಡಿಯೋ ಹೆಂಗ್ ಬರ್ತೈತೆ ಗೊತ್ತಿಲ್ಲ ರೀ. ಅಲ್ಲಿ ಅವರು ಹೊಂಟಿದ್ರಿ, ನಾ ರೊಟ್ಟಿ ಅದು ಮಾಡುದು ಅದು ವಿಡಿಯೋ ಮಾಡ್ಕೋಬೇಕಿತ್ರಿ ಅಂತೇಳಿ ಅವ್ರ ಮೌಶಿ ಮಗಳು ಅನ್ನಕತ್ತಿರಿ. ಸಂಜೆ ಬರ್ರಿ ಆದ್ರ ಅಂತ ಅನ್ನಕತ್ರಿ. ವಿಪಿ ಅವ್ರಿ ಅವರು, ಇವರು ಮಹಾರಾಷ್ಟ್ರದವ್ರಿ. ವಿಪಿ ಅವ್ರ ಭಾಷೆ ಏನ್ ಭಾಳ ಬರಂಗಿಲ್ರಿ, ಮರಾಠಿ ಭಾಷೆ ಬರ್ತಾವ್ರೆ. ಆ ಮೌಶಿ ಮಾತಾಡತ್ರಿ. ಅವ್ರು ಬುತ್ತಿ ಕಟ್ಕೊಂಡು ಹೊಂಟಿದ್ರಿ ಅವ್ರ ಹೊಲಕ್, ಕಬ್ಬ್ ಗಡ್ಯಾಕ ಹೊಂಟಿದ್ರಿ. ನನಗ ಒದರಿದ್ರಿ. ಎದಕ್ ಒದ್ರಿ ಅಂದ್ರ ರೀ, ಆರಾಮ್ ನನ್ಗ ಆರಾಮ್ ತಪ್ಪಿತ್ರಲ್ಲ ನಡ್ಬಾರ್ಕ, ಆರಾಮ್ ತಪ್ಪನ ಇಲ್ಲ ಅಂಗಡ್ಯಾಗ ಎರಡು ಒಂದ್ ಭಾಳ ಆದ್ರ ಒಂದ್ ಎರಡು ಮಾತು ಮಾತಾಡಿ ಹೋಗ್ಬೋದ್ರಿ. ಅದಕ್ಕ ಆಕಿ ಮಗಳು ಬಂದಿದ್ದಾರೆ, ಅಲ್ಲಿ ಬಾಂಡೆ ತೊಳ್ಯಾಕತ್ತಿದ್ದಾರೆ. ನಾನು ಬಾಂಡೆ ತೊಳೆ ಮುಂದೆ ಬಾ ಅನ್ನತಾರಿ, ನಮ್ಮ ಮಮ್ಮಿ ಬಾ ಅನ್ನತಾರಿ ಅಂತ ನಾನು ರೀ. ಇವತ್ತು ರೊಟ್ಟಿ ಮಾಡಿ ಈ ಕಡೆ ಬರ್ಬೇಕಂತ ನಾ ಮಾಡ್ತೈತೆ, ನಮ್ಮ ಅರುಣಾಗ ಹೊಟ್ಟೆ ಹಸ್ತೈತೆ ನಾನು ರೀ, ಒದ್ರಾಕತ್ತಾನ. ನಾ ಹೋಗಿದ್ದೆ ನೋಡ್ರಿ ಅಲ್ಲಿ. ಹೋಗಾನ ಅಣ್ಣನ ಮೌಶಿ ಮೊಮ್ಮಗಳರಿ ಅದು ಸಣ್ಣ ಹುಡುಗಿ. ಆ ಹುಡುಗಿನ ತೊಗೊಂಡು ಒಂದು ವಿಡಿಯೋ ಮಾಡಿ ನೋಡ್ರಿ, ನೋಡಿರ್ಬೋದ್ರಿ. ಆದ್ರೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ ಜಾಸ್ತಿ ರೀ. ಸಂಜೆಗೆ ಬರ್ರಿ ಅಂತ ಅನ್ನಕತ್ರಿ ಅವ್ರು, ಸಂಜೆಗೆ ಬರ್ರಿ ಅಂತ ಅನ್ನಕತ್ತಾನ ರೀ. ಬಂದೆ ನೋಡ್ರಿ, ಅಷ್ಟೇ ಮಾಡ್ಕೊಂಡು ಅವ್ರದ್ದು ವಯಸ್ಸು ಇಟ್ಟೀನಿ ಅಲ್ಲಿದ. ನಾನೇನು ವಯಸ್ಸು ಕೊಡಂಗಿಲ್ಲ ರೀ. ಟಾ ವಿಡಿಯೋನ ಅಪ್ಲೋಡ್ ಮಾಡೋಕೆ ಆಗವಲ್ಲಾಗೈತೆ ನನಗೆ. ಇವತ್ತು ಸಂಡೇ ಐತೆ ಅಂತೇಳಿ ಒಂದು ಸ್ವಲ್ಪ ಫ್ರೀ ಅದೀನಿ ಅಂತೇಳಿ. ಹುಡುಗ ಮನ್ಯಾಗ ಅದಾನ್ರಲ್ಲ, ಇವತ್ತು ಸ್ಕೂಲ್ ಇಲ್ರಲೆ, ಅದ್ರ ದಶಿಂದನ ಸ್ವಲ್ಪ ವಿಡಿಯೋ ಮಾಡಿ ನೋಡ್ರಿ ಅಲ್ಲಿದು. ನಿನ್ನೆ ಏನಾಗೈತೆ ಅಂದ್ರೆ ರೀ, ಫ್ರಿಜ್ ಬಾಕ್ಲ ಹಿಂಗೆ ತೆಗಿಲಾಕ ಹೋಗಿ ಫ್ರಿಜ್ ಬಾಕ್ಲ ಇಲ್ಲಿ ಬಡ್ಸ್ಕೊಂಡ್ ಬಿಟ್ಟಿನ್ರಿ. ಇದೆಲ್ಲ ಬಾತ್ ಇದು ಆಗಿಬಿಟ್ಟೈತ್ರಿ, ಬಾತ್ ತಲೆ ಹೊಡಿಲಾಕತ್ತೈತ್ರಿ. ಮುಂಜಾನೆ ಎದ್ದೇ ಇಲ್ರಿ ಇವತ್ತು, ಏಳಕ್ಕೆ ಎದ್ದಿದ್ದೀವಿ ರೀ ಮುಂಜಾನೆ. ತಲೆ ಹೊಡೆದು ಹೊಡೆದು ರಾತ್ರಿ ನಿದ್ದಿನ ಆಗಿಲ್ರಿ. ಕಣ್ಣು ನೋಡ್ರಿ ಹಂಗಾಗಿ ಅವ್ರ ನಿದ್ದೆ ಆಗೇ ಇಲ್ರಿ ಅಷ್ಟು. ಇದೆಲ್ಲ ಬಾತೈತ್ರಿ, ದವಾಖಾನಿಗೆ ಹೋಗಿ ಬರ್ಬೇಕ್ರಿ. ಇಷ್ಟು ಇರೋದು ಇಷ್ಟೆಲ್ಲ ರೀ. ಫ್ರಿಜ್ಜಿನ ಬಾಕ್ಲು ಬಡ್ದೈತ್ರಿ. ನಿನ್ನೆ ಹಿಂಗೆ ಬಾಕ್ಲ ತೆರೆದು ಬಿಟ್ಟಿನ್ರಿ ನಾ ಹೊಳ್ಳಿ ಮತ್ತು ಸ್ಟಿಂಗ್ ತೊಗೊಂಡು ಹಿಂಗೆ ಮ್ಯಾಗ ಏಳೋ ಮುಂದೆ ಅದನ್ನ ನೋಡೇ ಇಲ್ರಿ. ಅದು ಪೂರ ಹಿಂಗೆ ಪೂರ ಹೊಡೆದಾಗನ ತಲೆ ಚಕ್ರ ಬಂದಂಗೆ ಆಗಿ ಕೆಳಗೆ ಬಿದ್ದು ಬಿಟ್ಟಿನಿ. ತಲೆ ಪೂರಾ ಬ್ಯಾನ್ ಆದಂಗೆ ಆಗಾಕತ್ ಬಿಟ್ಟೈತ್ರಿ. ಇಲ್ಲೆಲ್ಲ ಹಸುರು ಆದಂಗೆ ಆಗೈತ್ರಿ. ತಲೆ ಫುಲ್ ಹೊಡ್ಯಾಕತ್ ಬಿಟ್ಟೈತ್ರಿ. ಇನ್ನ ಮನ್ನಾರ ಎಲ್ಲಿ ಪೆಟ್ಟು ಹತ್ತೈತಿ ಅನ್ನೋದು ಇಷ್ಟು ಅಷ್ಟು ರೀ ಹೊಡಿಲಾಕತ್ತೈತ್ರಿ. ಕಾಣ್ತೈತಿ ಅನ್ಕೋತೀನಿ ನೋಡ್ರಿ. ಇಲ್ಲೆಲ್ಲ ಭಾಳ ಬಾತೈತ್ರಿ ಇದು. ಹೆಚ್ಚು ಕಡೆ ನೋಡ್ರಲ್ಲ ಬಾತಿಲ್ರಿ ಭಾಳ ಅಷ್ಟ. ಪೂರಾ ಒಮ್ಮೆ ಹಿಂಗೇನು ಹೊಡೆದಾಗನ ರೀ ಎಕ್ದಮ ತಲ್ಯಾಗೆಲ್ಲ ನಡಕ್ ಬಂದಂಗೆ ಆಗಿ ಕೆಳಗ ಕೂತ್ಬಿಟ್ರಿ ನಾ. ಒಟ್ಟು ಚಕ್ರ ಬಂದಂಗೆ ಇದು ಆದಂಗೆ ಆಗತ್ತಾನ. ನೀರು ಕುಡಿಸಿ, ಹುಡುಗ ನೀರು ತೊಗೊಂಬಂದು ನೀರು ಕುಡಿಸಿ ಕುಡ್ಸಾನ ಒಂದು ಸ್ವಲ್ಪ ಇದು ಆದಂಗೆ ಆತು. ಮನುಷ್ಯನ ತಲೆ ಅಂದ್ರೆ ನೋಡ್ರಿ ಎಷ್ಟು ಸೂಕ್ಷ್ಮ ಇರ್ತೈತ್ರಿ. ಸ್ವಲ್ಪ ಬಡದ್ರನ ಮನುಷ್ಯಾಗ ಏಕ ಬಾಡಿಗೆಲ್ಲ ಪೂರಾ ಇದು ಆದಂಗೆ ಆಕೈತ್ರಿ. ಕೈಗೆ ಕಾಲಿಗೆ ಏನಾರ ಆದ್ರೆ ಏನೂ ಅನ್ಸಂಗಿಲ್ರಿ. ತಲೆ ಭಾಳ ಸೂಕ್ಷ್ಮ ಇರ್ತೈತಿ ನೋಡ್ರಿ. ಇವತ್ತು ಮುಂಜಾನೆ ಏಳಕ್ಕೆ ಎದ್ದನ್ರಿ, ರಾತ್ರಿ ನೀನು ಹೋಗೋಣ ಮಕ್ಕೊಳಕಿರ್ತೀನಿ. ತಲೆ ದಿಮಿ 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 ಮಾಡೋದ ಮಾಡಿದ್ರು ಒಂದು ಸಾನೆ ಮಾಡೋದ ಮಾಡಿದ್ರೆ ಆಗಾಕತ್ತಾನ ರೀ. ನೀನು ಚಂತನ ಬಟ್ಟೆ ಹೊಲ್ದಿನ್ರಿ, ಬಟ್ಟೆ ಎಷ್ಟು ಬ್ಲೌಸ್ ಹೊಲ್ದನು ನಾಳೆಗೆ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಅದಕ್ಕೆ ವಿಡಿಯೋ ಮಾಡ್ಕೊಳಕ್ಕೆ ಆತಿಲ್ರಿ. ನಿನ್ನೆ ಮೂರು ಬ್ಲೌಸ್ ಹೊಲ್ದಿನ್ರಿ, ಇವತ್ತು ಹೊಲಿಬೇಕತ್ತ ನಾನು ಇದು ಮಾಡಿದ್ದೆ ರೀ. ಏನು ಮಾಡೋದು, ತಲೆ ಹೊಡ್ಯಾಕತ್ತೈತ್ರಿ. ಏನಾಗ್ತೈತೆ ನೋಡ್ತೀನಿ ರೀ. ಬಟ್ಟಿನೂ ತೊಗೊಂಬಂದಿನಿ ರೀ, ನಾ ಒಗ್ಯಾನ ಒಗಿಬೇಕ್ರಿ. ಒಗ್ಯಾನ ಅಲ್ಲಿ ಹಿಂದೆ ಇಟ್ಟು ಬಂದೀನಿ ರೀ. ಊಟ ಮಾಡಕ್ಕೆ ಹೋಗ್ಯಾರಿ ಅವ್ರಿಬ್ರು. ಅವ್ರು ಊಟ ಮಾಡಿ ಬಂದಿಂದ ಒಗ್ಯಾನ ಹಾಕ್ಕೊಂಬಂದು ಮತ್ತು ಬಟ್ಟೆ ಹೊಲಿ ಮುಂದೆ ವಿಡಿಯೋ ಮಾಡಿದ್ರೆ ಮಾಡ್ತೀನಿ ರೀ, ಇಲ್ಲಾಂದ್ರೆ ಇಲ್ಲಿ ನೋಡ್ರಿ. ವಿಡಿಯೋ ಹೆಂಗೆ ಬರ್ತೈತಿ ಏನೋ. ವಿಪಿ ಅವ್ರ ಭಾಷೆ, ಅಲ್ಲಿ ಭಾಷೆ ನೋಡ್ರಿ ಹೆಂಗೆ ಎಷ್ಟು ಚಂದ ಮಾತಾಡ್ತಾರೆ. ರೊಟ್ಟಿ ರೀ ಇಷ್ಟಿಷ್ಟ ಇಷ್ಟಿಷ್ಟ ಗುಂಡು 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 ರೊಟ್ಟಿ ಮಾಡ್ತಾರೆ ಅವರು. ಒಲ್ಯಾಗ ಚಪಾತಿ ರೀ, ರೊಟ್ಟಿ ಮಾಡಲ್ರಿ, ಚಪಾತಿ ಮಾಡ್ತಾರೆ. ರೊಟ್ಟಿ ಅನ್ನೋದು ಗೊತ್ತೇ ಇಲ್ರಿ ಅವ್ರಿಗೆ. ಮಹಾರಾಷ್ಟ್ರದವ್ರಿಗೆ ನಾ ಸಜ್ಜಿ ರೊಟ್ಟಿ ಮಾಡ್ತಾರೆ. ಅವ್ರ ವಿಪಿ ಅವ್ರ ರೊಟ್ಟಿ ನೋಡ್ಬೇಕ್ರಿ, ಇಷ್ಟಿಷ್ಟ ಗುಂಡು ಗುಂಡು ಅದ. ವಿಡಿಯೋ ತೋರಿಸಿ ನೋಡ್ರಿ, ಇಷ್ಟಿಷ್ಟ ರೀ. ಎಲ್ಲ ಹೋಗ್ಯಾರಿ, ನಲ್ವತ್ತು ಜನ ಮ್ಯಾಗ ಅದಾರೆ. ಸಣ್ಣ ದೊಡ್ಡ ಕೂಡ್ಸಿ ಅಂದ್ರೆ ಒಂದು ಐವತ್ತು ಮಂದಿನೇ ಇರ್ಬೋದ್ರಿ ಅವರು. ಹೋಗಿದ್ರಿ. ನಾ ಹೋದಾಗ ಬರೀ ಹೆಣ್ಮಕ್ಳು ಅಷ್ಟ ಇದ್ರಿ, ಅವರು ಎಲ್ಲ ಬುತ್ತಿ ಕಟ್ಕೊಂಡು ಹೊಂಟಿದ್ರು ನೋಡ್ರಿ ಅವಾಗ.
ಈ ವಿಡಿಯೋ ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಮಾಡಿ. ಅಪ್ಲೋಡ್ ಮಾಡ್ತೀನಿ ರೀ ಇಷ್ಟೇ, ನನಗೆ ಜಾಸ್ತಿ ಏನು ಸಂಚಯನ ಮಾಡೋದಾಗಲ್ಲ, ಬಟ್ಟೆ ಹೊಲಿತೀನಿ ರೀ. ಮತ್ತು ನಾಳೆಗೆ ಎಷ್ಟು ಬ್ಲೌಸ್ ಹೊಲದ್ನಿ, ಎಷ್ಟೆಲ್ಲ ಹೊಲದ್ನಿ ಅಂತ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿರಿ. ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಹೊಸದಾಗಿ ಚಾನಲ್ ನೋಡಾಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಡ್ತೀನಿ ರೀ, ನಾ ಹಾಕು ನೋಟಿಫಿಕೇಷನ್ ಮೊದಲೇ ಬಂದು ತಲುಪೈತಿ ನೋಡಿರಿ ನಿಮ್ಗೆ. ವಿಡಿಯೋ ಮಾಡೋಕ್ಕಾಗಲ್ತ್ರಿ ಇವಾಗ ಜಾಸ್ತಿ ಅಂಗಡಿ ಒಳಗನ ಬಟ್ಟೆ ಹೊಲಿದು ಭಾಳ ಕ ಐತ್ರಿ, ಕಸ್ಟಮರ್ ಜಾಸ್ತಿ ಬರೋದು. ಈಗ ಸಂಡೇ ಐತ್ರಿ ಇವತ್ತು, ಅದಕ್ಕೆ ಒಂದು ಐದು ನಿಮಿಷ ಫ್ರೀ ಅದನಂತೆ ನಿಮ್ಮ ಜೊತೆ ಮಾತಾಡಕತ್ತೀನಿ ನೋಡ್ರಿ. ಇವತ್ತು ಅವ್ರದ್ದು ನೋಡ್ರಿ ಪಾಪ ಎಲ್ಲಿ ಬಿ ಪಿ ಅವ್ರಿ, ಬೀಡ್ ಜಿಲ್ಲಾದಾರ ಅವ್ರಿಗೆ ಹ್ಯಾಂಗ ರೀ ಅವ್ರು ತೊಗೊಂಡ್ ಬಂದಾರಿ ಅವ್ರನ್ನ. ಅವ್ರ ಪರಿಸ್ಥಿತಿ ನೋಡ್ರಿ ಪಾಪ, ಸಣ್ಣ ಸಣ್ಣ ಇಷ್ಟಿಷ್ಟು ಅದಾವ್ರಿ ಪಾಪುಗಳು, ಇಟ್ಟಿಟ್ಟಾರಿ ಪಾಪುಗಳು ತೊಗೊಂಡ್ ಬಂದಾರೆ. ನಮ್ಮ ಮನಿಯೊಳಗೆ ಡಿಲಿವರಿ ಆದ್ರ ರೀ ಐದು ತಿಂಗಳ ತನಕ ಕೂಸ್ಕೊಂಡ ಹೊರಗೆ ತರಂಗಿಲ್ಲ ರೀ ಅವ್ರು. ಅಷ್ಟು ಸಣ್ಣ ಕೂಸಿನ ತೊಗೊಂಡು ಕಬ್ಬು ಕಡಿಯಾಕ ಹೋಗ್ತಾರೆ. ಇಲ್ಲಿ ಸ್ಮಶಾನ ಐತ್ರಿ, ಸ್ಮಶಾನ ರೋಡಿಲೇನ ಹೋಗ್ತಾರೆ. ನಮ್ಗೆ ನಮ್ಗೆ ನಮ್ಮ ಮನ್ಯಾಗ ಏನು ಮಾಡ್ತಾರೆ, ಆ ರೋಡಿಲಿ ಹಾಕ ಕರ್ಕೊಂಡು ಸತ್ಯ ಹೋಗಂಗಿಲ್ಲ ರೀ. ನಮ್ಗೆ ದೊಡ್ಡವ್ರು ಅದೀವಿ ಅಂದ್ರೆ ರೀ, ಈ ಕಡೆ ಒಂದು ದಾರಿ ಐತ್ರಿ, ಸುತ್ತ ಹೊಡೆದು ಕರ್ಕೊಂಡು ಹೋಗ್ತಾರೆ ಅವ್ರು. ಅಷ್ಟು ಸಣ್ಣ ಪಾಪುಗಳನ್ನ ತೊಗೊಂಡು ಕೆಲಸ ಮಾಡಕ್ಕೆ ಬಂದಾರೆ. ದೇವ್ರು ನೋಡ್ರಿ, ದಿಕ್ಕ ಏನೋ ದಿಕ್ಕು ಇಲ್ದವ್ರು ದೇವ್ರ ಅತ್ತಾರಲ್ಲ, ಅವ್ರಿಗೆ ಅವ್ರಿಗೆ ಅನಿವಾರ್ಯ ಐತ್ರಿ. ಅವ್ರು ಮಾಡ್ಲಾಕ ಕೆಲಸ ಮಾಡಕ್ಕೆ ಬಂದಾರಂದ್ರೆ ಮಾಡ ಹೋಗಬೇಕ್ರಿ. ಇವತ್ತು ಸುಡ್ಗಾಡರ ಇರಲಿ ಏನಾರ ಇರಲಿ, ಸಣ್ಣ ಕೂಸ್ಕೊಂಡ್ ತೊಗೊಂಡ್ರಿ ಭಾಳ ಕೆಟ್ಟ ಪರಿಸ್ಥಿತಿ ರೀ. ಒಬ್ಬೊಬ್ರದ್ದು ಪರಿಸ್ಥಿತಿ ನೆನೆಸ್ಕೊಂಡ್ರೆ ರೀ ಕಷ್ಟ ಐತ್ ಖರೆ ರೀ. ಅವ್ರಿಗೆ ದುಡ್ಡ ಅವ್ರ ಊರಾಗ ರೀ ಆ ಕಡೆ ದುಡ್ಡು ಜಾಸ್ತಿ ಕೊಡಂಗಿಲ್ಲ ಅಂತೇಳಿ ಈ ಕಡೆ ಬಂದಿರ್ತಾರೆ. ಒಂದು ನಾಲ್ಕೈದು ತಿಂಗಳು ಮನುಷ್ಯಾಗ ಹೈರಾಣ ಆಗ್ತೈತೆ ಖರೆ ರೀ. ಮತ್ತು ಒಂದು ಐದಾರು ಎಂಟು ತಿಂಗಳು ಅಲ್ಲಿ ಅವ್ರ ಮ ಜೀವನ ನಡಿತೈತಿ ಅಂತೇಳಿ ಊರು ಬಿಟ್ಟು ಬರ್ತಾರೆ ನೋಡ್ರಿ ಯಾರು ಎಲ್ಲರೂ ರೀ. ಯಾರೇ ಆದ್ರೂ ಹಂಗೆ ರೀ, ಕಷ್ಟ ಎಲ್ಲಿ ಕಷ್ಟಪಟ್ರನ ಅಲ್ಲಿ ಸುಖ ಇರ್ತೈತೆ ಅಂತಾರಲ್ಲ. ಈಗ ಹೊಟ್ಟೆ ಅವ್ರ ಅವ್ರ ಊರ ಕಡೆ ಹೊಟ್ಟಿನ ತುಂಬಂಗಿಲ್ಲತ್ರಿ, ಆ ಪರಿಸ್ಥಿತಿ ಐತೈತ್ರಿ ಬಿ ಪಿ ಬಿ ಪಿ ಅವ್ರಿ. ಪಾಪ ಅವ್ರ ಬಟ್ಟಿ ಅವ್ರ ಅರಿ ಅವ್ರ ಬಟ್ಟಿ ಮತ್ತು ಅವರು ಊಟ ಊಟ ಮಾಡೋದು ನೋಡ್ಬೇಕಾದ್ರೆ ಪಾಪ ಭಾಳ ಕೆಟ್ಟ ಪರಿಸ್ಥಿತಿ. ಅದನ್ನ ಇನ್ನೂ ನಾವು ವಿಡಿಯೋ ಮಾಡಲಿಲ್ಲ ರೀ. ನಾ ಹುಡುಗರು ರೀ ಅವ್ರ ಮೈ ನೋಡ್ರಿ ಎಷ್ಟು ಇದು ಐತಿ ಪಾಪ, ಎಷ್ಟು ಕಷ್ಟ ಇರ್ತೈತ್ಲ ಒಬ್ಬೊಬ್ರಿಗೆ ಅನಿಸ್ಬಿಡ್ತೈತೆ ನೋಡ್ರಿ ಜೀವನ. ಇದು ಮನುಷ್ಯನ ಜೀವನ ಹಿಂಗೆ ಇರ್ತೈತೆ ಅನ್ನಂಗಿಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಪರಿಸ್ಥಿತಿ ಕೊಟ್ಟಿರ್ತಾನೆ ನೋಡ್ರಿ ದೇವ್ರ. ಪರಿಸ್ಥಿತಿ ನಮಗೊಂಥರ ಇದ್ರೆ ಇನ್ನೊಬ್ರಿಗೆ ಒಂಥರ ರೀ, ಮತ್ತೊಬ್ರಿಗೆ ಒಂಥರ ರೀ. ಅದು ದೇವ್ರ ಸೃಷ್ಟಿ ಮಾಡಾಗನ ಇವ್ರಿವ್ರು ಇದೇ ಮನ್ಯಾಗ ಇಂಥ ಮನ್ಯಾಗ ಹುಟ್ಬೇಕು, ಹಿಂಗೆ ಇರಬೇಕು ಅನ್ನೋ ಹಂಗೆ ಮಾಡಿ ಕಳ್ಸಿರ್ತಾನ ಗೊತ್ತಿಲ್ಲ ರೀ. ಎಷ್ಟು ಚಂದ ಅದಾವ ರೀ ಸಣ್ಣ ಪಾಪುಗಳು, ಅಷ್ಟು ಚಂದ ಅದಾವ ರೀ ಹುಡುಗರು. ಆದ್ರೆ ಮೈ ಮ್ಯಾಗ ಪಾಪ ಅವಕ್ಕೆ ಬಟ್ಟೆ ನೋಡ್ರ ರೀ ಮರ ಮರ ಅನಸ್ತೈತಿ ನನಗೆ ರೀ. ನಮ್ಮಂಥ ಮಕ್ಳಿಗೆ ಇರ್ತಾವ ಖರೆ ರೀ, ಅವು ನೀಟಾಗಿ ಇಟ್ಕೊಳಂಗಿಲ್ಲ. ವಿದ್ಯೆ ಅವಕ್ಕೆ ವಿದ್ಯೆ ಸುದ್ನೆ ಕೊಡೋದಾಗಂಗಿಲ್ಲ ನೋಡ್ರಿ ಅವ್ರಿಗೆ. ಈ ಕಡೆ ದುಡಿಯಾಕೆ ಬಂದವು ಅಂದ್ರೆ ರೀ ಎಲ್ಲಿ ಎಲ್ಲಿ ಅವ್ರಿಗೆ ಶಿಕ್ಷಣ ಕೊಡೋದಾಗ್ತೈತೆ ನೋಡ್ರಿ. ಇಲ್ಲಿ ನಮ್ಮ ಮಕ್ಳಿಗೆ ನಾವು ಶಿಕ್ಷಣ ಕೊಡ್ತೀವತ್ತು ಊರಾಗ ನಿಂತ್ರ ಮೀರಿ ಒಂದೊಂದು ಮಕ್ಳು ಕಲಿಯಂಗಿಲ್ಲ ರೀ ಸಾಲಿ. ಹಿಂಗೈತ್ರಿ ಪರಿಸ್ಥಿತಿ. ಎಲ್ಲಿ ಅವ್ರು ಶಿಕ್ಷಣ ಕಲಿತನತ್ತಾರ ಅಲ್ಲಿ ಕಲ್ಸುದಾಗ ಅವಕ್ಕೆ ಕಲ್ಸೋದಾಗಂಗಿಲ್ಲ, ದುಡಿಯಾಕೆ ಬರ್ತಾವ್ರೆ. ಎಲ್ಲಿ ನಾವು ಶಿಕ್ಷಣ ಕಲಿಸ್ತೀವಿ ಅನ್ನೋ ಮಕ್ಕಳು ಅವ್ರು ಕಲಿಯಂಗಿಲ್ಲ ರೀ. ಇದೇ ರೀ ಇದೇ ಐತೆ ನೋಡ್ರಿ ಜೀವನ.
ಇವತ್ತಿನ ವಿಡ್ ಇವತ್ತಿನ ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತೀನಿ ನೋಡಿರಿ, ಹನ್ನೆರಡು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ ರೀ. ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ.